ವೀಕ್ಷಕರೇ, ನೆಲಮಂಗಲ ತಾಲೂಕು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಸಂತ ವೆಂಕಟೇಶ್ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಹೆಸರು ವಸಂತ ವೆಂಕಟೇಶ್ ಅಂತ. ನಾವು ಒಂದು ಗ್ರಾಮ ಬಂದು ಕೆ.ಜಿ. ಶ್ರೀನಿವಾಸಪುರ. ನಮ್ಮ ಎಲ್ಲ ಸದಸ್ಯರ ಅನುಮತಿಯಿಂದ ಒಂದು ಅವಿರೋಧವಾಗಿ ಆಯ್ಕೆಯಾಗಿದ್ದೀವಿ. ಅವರಿಗೆ ನನ್ನ ಕಡೆಯಿಂದ ಹೃತ್ಪೂರ್ವಕವಾಗಿ ಅಭಿನಂದನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಏನಂತಂದರೆ, ನಾವು ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ, ನಾವು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ನಾವು ಒಂದು ನೂತನವಾಗಿ ಆಯ್ಕೆಯಾಗಿರೋದ್ರಿಂದ ಏನೇ ಕೆಲಸ ಕಾರ್ಯಗಳು 14 ಹಳ್ಳಿಗೂ ನಾವು ಅಧ್ಯಕ್ಷರಾಗಿ ಇದು ಮಾಡಿ ಆಗ್ತಾಯಿದ್ದೀವಿ. ಏನೇ ಕೆಲಸ ಕಾರ್ಯಗಳನ್ನಾಗಲಿ, ಒಂದು ಹೊಸ ಹೊಸ ಯೋಜನೆಗಳಾಗಲಿ, ಏನೇ ಒಂದು ಅಭಿವೃದ್ಧಿ ಮಾಡಬೇಕು ಗ್ರಾಮಗಳಿಗೆ ಅಂತ ಹೇಳ್ತಾ ನಾನು ಆಸೆ ಪಡ್ತಾಯಿದ್ದೀನಿ. ಇವಾಗ ಏನಂತಂದರೆ, ಇವಾಗ ಒಂದಕ್ಕೊಂದು ಕೆಲಸ ಮಾಡಬೇಕು ಅಂತಂದರೆ ಅದು ನಂಬಿಕೆ ಇರಬೇಕು. ಆ ನಂಬಿಕೆ ತುಂಬ, ನಂಬಿಕೆ ಅನ್ನೋದು ತುಂಬ ಮುಖ್ಯ. ಆ ನಂಬಿಕೆ ಅನ್ನೋದು ಯಾವ ಒಳ್ಳೊಳ್ಳೆ ಕೆಲಸಗಳ್ನ, ಯಾವುದೇ ಒಂದು ಊರಾಗಲಿ, ಒಂದು ಅಭಿವೃದ್ಧಿ ಆಗಲಿ, ಒಂದು ಚರಂಡಿ ಆಗಲಿ, ಮತ್ತು ಒಂದು ಬೀದಿ ದೀಪ ಆಗಲಿ, ಒಂದು ಕರೆಂಟ್ ಬಿಲ್ ಆಗಲಿ, ಯಾವುದೇ ಒಂದು ಆಗಲಿ, ನಾವು ಅದನ್ನು ಅಭಿನಂದಿಸಬೇಕು ಅಂತ ನಾವು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀವಿ.
ಮೇಡಮ್, ನೀವು ಮೊದಲು ಇವಾಗ ಮೆಂಬರ್ ಆಗಿದ್ರಿ. ಮೆಂಬರ್ ಆಗಿದ್ದಾಗ ಏನೇನು ಕೆಲಸ ಮಾಡಿದ್ರಿ ನಿಮ್ಮ ವ್ಯಾಪ್ತಿಗೆ ಬರುವ ಹಳ್ಳಿಗೆ?
ಹಳ್ಳೀಲಿ ಚರಂಡಿ ಕ್ಲೀನ್ ಮಾಡಿಸಿದ್ದೀವಿ, ಮತ್ತು ಚರಂಡಿ ಮಾಡಿಸ್ತಾಯಿದ್ದೀವಿ, ಸಿಸಿ ಚರಂಡಿ ಮಾಡಿಸಿದ್ದೀವಿ, ಮತ್ತು ದೇವಸ್ಥಾನ ಹತ್ರ ಕಾಂಕ್ರೀಟ್ ರಸ್ತೆ ಮಾಡಿಸಿದ್ದೀವಿ. ರೋಡಲ್ಲಿ ಒಂದು ಸ್ವಲ್ಪ ಒಂದು ಒಂದು 10 ಕಿಲೋಮೀಟ್ರು ಕಾಂಕ್ರೀಟ್ ಮಾಡಿಸಿದ್ದೀವಿ. ಆಮೇಲೆ ಚರಂಡಿ, ಇದು ನೀರಿನ ಟ್ಯಾಂಕರು ಕ್ಲೀನ್ ಮಾಡಿಸ್ತಾಯಿದ್ದೀವಿ. ಆಮೇಲೆ ಅದು ಸಿಸ್ಟರ್ನು, ಒಂದು ದೇವಸ್ಥಾನ ಸಿಸ್ಟರ್ನ್ ರೆಡಿ ಮಾಡಿಸಿದ್ದೀವಿ. ಇನ್ನು ಮುಖ್ಯವಾಗಿ ಮಾಡಿಸಿದ್ದೀವಿ.
ಮೇಡಮ್, ಇವಾಗ ಅಧ್ಯಕ್ಷ ಆಗಿದ್ದೀರಾ. ಈಗ ನಿಮ್ಮ ಮುಂದೆ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ಎಲ್ಲ ಹಳ್ಳಿಗಳಿಗೆ?
ಅಧ್ಯಕ್ಷರಾಗಿದ್ದೀವಿ. ಒಟ್ನಲ್ಲಿ ಗ್ರಾಮದವರೆಲ್ಲ ಅಧ್ಯಕ್ಷರು ಮಾಡಿದ್ದಾರೆ. ಅಧ್ಯಕ್ಷರಾಗಿ ಅವರೇನು, ನಾವೇನು ಗ್ರಾಮ ಎಲ್ಲ ಅಭಿವೃದ್ಧಿ ಮಾಡಬೇಕು. ಹಳ್ಳಿ ಹಳ್ಳಿಗೆ ಹೋಗಿ ಅವ್ರ ಜನರ ಕಷ್ಟ ಏನು, ಅವ್ರು ಯಾವ ರೀತಿ ಸೌಲಭ್ಯದಿಂದ ಇದ್ದಾರಾ ಇಲ್ವಾ ಅನ್ನೋದನ್ನು ನಾವು ತಿಳ್ಕೊಬೇಕು.
ಮೇಡಮ್, ಏನೇನು ಸಮಸ್ಯೆಗಳಿದೆ ಇನ್ನು ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಹಳ್ಳಿಗಳಲ್ಲಿ? ಇನ್ನೂ ಏನು ಸಮಸ್ಯೆಗಳಿದೆ?
ಸಮಸ್ಯೆ ಅಂತಂದರೆ ಜನಗಳಿಗೆ ಮನೆ ಇಲ್ಲ ಕಟ್ಕೊಳ್ಳೋದಕ್ಕೆ, ತುಂಬ ಬಡವರಿದ್ದಾರೆ. ಅಂಥವ್ರಿಗೆ ಒಂದು ಮನೆ ಲೋನಾದರೂ ಹಾಕ್ಸ್ಕೊಡ್ಬೇಕು ಅನ್ನೋದು ಆಸೆ ಇದೆ ನಮಗೆ.
ಮೇಡಮ್, ಗುಡಿಸಲು ಮುಕ್ತ ಮನೆ ಅಂತ ಮಾಡಿದ್ರು. ಆ ಥರ ಇನ್ನು ಇವಾಗಲೂ ಗುಡಿಸಲುಗಳಿರೋ ಮನೆಗಳು ಇದೆಯಾ ನಿಮ್ಮ ವ್ಯಾಪ್ತಿ ಪಂಚಾಯತಿಲಿ?